ಪ್ರಮೋಷನ್ನು ಆ್ಯಕ್ಚುಲಿ ನನ್ನ ಥರದಲ್ಲಿ ಮಾಡೋಕ್ಕಾಗಲ್ಲ.
ಹ್ಮ್.
ಯಾಕೆಂದರೆ ನಾವು ಮಾಡೋದಂದರೆ ಕಮರ್ಷಿಯಲಾಗಿ ಪ್ರಮೋಷನ್ ಮಾಡೋದು.
ಹ್ಮ್. ಹೌದೌದು.
ಅದಕ್ಕಷ್ಟು ನಮ್ಮ ಪ್ರೊಡ್ಯೂಸರ್ ಹತ್ರ ಈಗ ಸ್ವಲ್ಪ ಬಂಡವಾಳ ಇಲ್ಲದೆ ಇರೋ ಬಂಡವಾಳ ಹಾಕಬೇಕಲ್ಲ, ಈಗ ಪ್ರತಿಯೊಂದಕ್ಕೂ ಖರ್ಚಿದೆ.
ಹೌದು ಸರ್. ಹ್ಮ್.
ಅದಕ್ಕೆ ನಾವು ಎಲ್ಲ ಈಗ ನೀವೆಲ್ಲ ಈಗ ಮೀಡಿಯಾದವ್ರು ಏನು ತೋರಿಸ್ತೀರ ಅದೇ ಆ್ಯಕ್ಚುಲಿ ಪ್ರಮೋಷನ್ ಅಂದ್ಕೊಂಡಿದ್ದೀನಿ ನಾನು.
ಹ. ಹ್ಮ್.
ಯಾಕೆಂದ್ರೆ ನಾವು ದೊಡ್ಡದಾಗಿ ಏನೂ ಮಾಡ್ತಾಯಿಲ್ಲ.
ಹ್ಮ್.
ನಾಳೆ ಜನ ಥಿಯೇಟ್ರಿಗೆ ಬಂದು ಈ ಸಿನಿಮಾ ನೋಡಿ, ಏ ಚೆನ್ನಾಗಿದೆ ಸಿನಿಮಾ, ಒಳ್ಳೆ ಸಿನಿಮಾ ಇದು ಅಂತ ಮೌತ್ ಪಬ್ಲಿಸಿಟಿಯಿಂದ ಓಡಬೇಕು ಅಂತ ನಾನು ಅದೇ ಥರನೇ ಆಗೋದೇನೋ ಅಂದ್ಕೊಂಡು ನಾನು ಅಂದ್ಕೊಂಡಿದ್ದೀನಿ ಅಷ್ಟೇ.
ಹ್ಮ್. ಹ್ಮ್. ಸೂಪರ್. ಸೂಪರ್.
ಮತ್ತು ದೊಡ್ಡದಾಗೇನೋ ಪೋಸ್ಟ್ ಮಾಡಿ ಬೂಸ್ಟ್ ಮಾಡಿ ಟಿ ವಿಲಿ ಪ್ರೋಮೋ ಕೊಟ್ಟು ಅಲ್ಲಲ್ಲಿ ಸಿ ಊರು ಊರಿಗೆಲ್ಲ ಪೋಸ್ಟ್ರ್ ಹಚ್ಚಿ ಆ ಥರ ಮಾಡೋ ಉದ್ದೇಶ ಇಲ್ಲ.
ಹ್ಮ್. ಹ್ಮ್. ಹ್ಮ್.
ಯಾಕೆಂದರೆ ಮಾ ನನಗಿದೆ, ಬಟ್ಟು ಪ್ರೊಡ್ಯೂಸರ್ ಅಷ್ಟು ಮಾಡೋ ಥರ ಕಾಣ್ತಾ ಇಲ್ಲ.
ಹ್ಮ್. ಹ್ಮ್.
ಹಾಗಾಗಿ ಸಿನಿಮಾ ಮೇಲೆ ನಂಬಿಕೆ ಇಟ್ಟು ಮಾಡೋಣ.
ಹ್ಮ್.
ಈಗ ನಮ್ಮ ಸುರೇಶ್ ಅವರು ಅದೇ ಹೇಳ್ತಾರೆ, ಸರ್ ಫಸ್ಟ್ ಒಂದು ಎರಡು ದಿವಸ ಕ ಕಷ್ಟ ಆಗ್ಬೋದು ಸರ್, ನಮ್ಮ ಸಿನಿಮಾ ಓಡುತ್ತೆ ಬಿಡಿ ಅಂತಾರೆ.
ಹ್ಮ್.
ನನಗೂ ಅದೇ ನಂಬಿಕೆ. ಈಗ ನೋಡೋಣ, ಇದು ಒಂದು ಪರೀಕ್ಷೆ ಆಗಲಿ.
ಹ್ಮ್. ಹ್ಮ್.
ಯಾಕೆಂದರೆ ನನ್ನ ಸಿನಿಮಾಗಳೆಲ್ಲ ಕೆಲವೆಲ್ಲ ಹಿಂದೆ ಹಾಗೇ ಆಗಿದ್ದು.
ಹ್ಮ್.
ಚೆಲ್ಲಾಟ ಅಷ್ಟೇ, ಓಪನಿಂಗ್ ಇರಲಿಲ್ಲ, ಮೂರು ದಿವಸ ಕಲೆಕ್ಷನೇ ಇರಲಿಲ್ಲ ಚೆಲ್ಲಾಟ.
ಹ್ಮ್. ಕಲೆಕ್ಷನ್ ಇಲ್ಲ. ಹಾ.
ಆಮೇಲೆ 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 ಎಲ್ಲ ಥಿಯೇಟ್ರ್ಗಳೆಲ್ಲ ಕೊಡದೇ ಇರೋರೆಲ್ಲ ಥಿಯೇಟ್ರ್ ಕೊಟ್ಟರು. ಆಮೇಲೆ ಫ್ರೆಂಡ್ಸ್ ಮಾಡಿದಾಗ ಥಿಯೇಟ್ರೇ ಸಿಗಲಿಲ್ಲ ನನಗೆ.
ಹಾ, ಹಾ. ಸಿಗ್ಲಿಲ್ಲ.
ಒಂದೇ ಒಂದು ಥಿಯೇಟ್ರ್ ಅಪರ್ಣದಲ್ಲಿ ಮಾಡಿದ್ದು, ಫೋರ್ ಶೋ ಹಾಕಿದ್ದು, twenty eight show continue full ಆಯಿತು.
ಹ್ಮ್. ಹ್ಮ್. ಹಾ.
ಆಮೇಲೆ ಪ್ರಸನ್ನ ಸಿಕ್ಕಿದ ಥಿಯೇಟ್ರ್ಗಳು ಹಾಕೋದು ಮತ್ತೆ ಎರಡನೇ ವಾರದಿಂದ ಅವರೇ ಹುಡ್ಕೊಂಡು ನಮ್ಗೆ ಹಾಕಿ ನಮ್ಗೆ ಆ ಥರ.
ಹಾ, ಹಾ. ನೀವು ಅವರೇ ಹುಡ್ಕೊಂಬಂದ್ರು. ಹಾ, ಹಾ.
ಆಮೇಲೆ ಜಾಲಿ ಡೇಸು ನನಗೆ ಜಾಲಿ ಡೇಸ್ ಇನ್ನೂ ಮಿರಾಕಲ್.
ಜಾಲಿಡೇಸ್ ಹೆಂಗಿತ್ತು ಸರ್?
ಹೊಸಬ್ರು ಹುಡುಗರು ಇವ್ರಿಗೇನು ಇವ್ರನ್ನೆಲ್ಲ ಹಾಕ್ಕೊಂಡು ಸಿನಿಮಾ ಓಡುತ್ತಾ ಹಾಗೆ ಹೀಗೆ ಅಂದ್ಕೊಂಡು ಕೂದ್ರು.
ಹ್ಮ್. ಹ್ಮ್. ಹ್ಮ್.
ಬಟ್ ಅದು ಹಾಗೆ ಫಸ್ಟ್ ಸ್ಟಾರ್ಟಿಂಗ್ ಕಲೆಕ್ಷನ್ ತೊಗೊಂಡಿಲ್ಲ.
ಹ್ಮ್.
ಆಮೇಲೆ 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 ಸು ದೊಡ್ಡ ದೊಡ್ಡ ಸಿನಿಮಾಗಳೆಲ್ಲ ಆಪೋಸಿಷನ್ ಬಂದರೂ ನಮ್ಮ ಸಿನಿಮಾ ಕಲೆಕ್ಷನ್ ಏನು ಕಡಿಮೆ ಆಗಿಲ್ಲ.
ಸೂಪರ್.
ಅದರಲ್ಲೂ ಅದು ನಮ್ಮ ಟಿ ವಿಗೆ ಬಂದಮೇಲಂತೂ ಈಗಲೂ ಅದ್ರ ಸಹ ಟ್ರೆಂಡಲ್ಲಿದೆ ಇನ್ನು ಸಾಂಗ್ಸ್ಗಳು.
ಹೌದೌದು.
ಈಗ ಯಾವುದೇ ಕಾಲೇಜಿಗೆ ಹೋಗಿ ಫೇರ್ವೆಲ್ ಡೇಗೆ ಅದೇ ನನ್ನ ಪಿಕ್ಚರ್ ಸಾಂಗೇ ಇರುತ್ತೆ.
ಹೌದು. ಹ್ಮ್. ಹೌದು. ಹೌದು ಸರ್.
ಅದು ಎಕ್ಸ್ಟ್ರಾರ್ಡಿನರಿ ಹಿಟ್ ಆಗೋಯಿತು. ಜಾಲಿ ಡೇಸ್ ಅಂತೂ ಈಗಲೂ ಟ್ರೆಂಡಲ್ಲೇ ಇದೆ ಅಂತ ಹೇಳ್ಬೋದು ನಾನು.
ಹ್ಮ್. ಹ್ಮ್.